ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಎಚ್ ಆರ್ guruji. Dhaiva Maharshi ಕಾರ್ಯಕ್ರಮ ಸ್ವಾಗತ. ಹಾಗೂ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ವಿಷಯ ಸಂತಾನ ಸಮಸ್ಯೆ ಬಗ್ಗೆ ಕೆಲವು ವಿಚಾರ ಹೇಳೋದಕ್ಕೆ ಬಂದಿದ್ದೇನೆ. ಭಾಳ ಜನ ಹೇಳಿದ್ದಾರೆ ಸಂತಾನ ಸಮಸ್ಯೆಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಇಬ್ಬರು ಮೂರು ನನಗೆ ಇದು ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಮತ್ತು ಕೆಲವು ಫೋನ್ಸ್ ಕಾಲು ಮಾಡಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡೋಕೆ ಬಂದಿದ್ದೇನೆ. ವೀಕ್ಷಕರೇ, ಇಂದಿನ ಕಾಲಮಾನ, ಇಂದಿನ ವಿಷಯ, ಇಂದಿನ ವಿಚಾರ ಮತ್ತು ಸಂಪೂರ್ಣವಾಗಿ ಮೊದಲಷ್ಟು ಸರಿ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಈಗಿನ ಫುಡ್ ಆಗಲಿ, ಈಗಿನ ವಾತಾವರಣ ಆಗಲಿ, ಈಗಿನ ಎಲ್ಲ ಕಲಬೆರಕೆ, ಈ ಕಲಬೆರಕೆ ರೂಪದಲ್ಲಿ ಏನೇ ಆದರೂ ನಮ್ಮ ಒಂದು ಜೀವನ ಮೇಲೆ ಪೆಟ್ಟು ಬೀಳ್ತಾ ಇದೆ, ನಮ್ಮ ಜೀವಕ್ಕಾಗಲಿ ಜೀವನ ಮೇಲೆ ಆಗಲಿ. ಯಾಕಂದ್ರೆ ಮೊದಲ ಒಂದು ಕಾಲದಲ್ಲಿ ಎಪ್ಪತ್ತು ಎಂಬತ್ತು ನೂರು ವರ್ಷವರೆಗೂ ಆಯುಷ್ಯ ಇತ್ತು. ಅದು ಈಗ ಆ ಥರ ಇಲ್ಲ, ಕಾಲ ಭಾಳ ಚೆನ್ನಾಗಿದೆ. ಈಗ ಈಗ ಈ ಕಾಲ ಕಾಲಮಾನಕ್ಕೆ, ಈಗ ವಾತಾವರಣಕ್ಕೆ ಐವತ್ತು ವರ್ಷ ಇರೋದೇ ಹೆಚ್ಚಿನ ಮಾತಾಗಿದೆ. ಅಂಥ ವಿಚಾರದಲ್ಲಿ ಸಂತಾನ ಆಗಲಿ ಸಮಸ್ಯೆಗಳಾಗಲಿ ದಿನೇ ದಿನೇ ಏರುಪೇರು ಆಗ್ತಾ ಇದೆ. ಯಾಕಂತಂದರೆ ಈಗಿನ ವಿಚಾರ, ಈಗಿನ ವಾತಾವರಣದಲ್ಲಿ ಎಷ್ಟೋ ವರ್ಷ ಆಯಿತು ಮದುವೆ ಆಗಿ, ಎಂಟು ವರ್ಷನೋ ಆರು ವರ್ಷನೋ ಹತ್ತು ವರ್ಷನೋ ಮದುವೆ ಆಗಿ ಆಗಿದೆ, ಸಂತಾನದಲ್ಲಿ ಫಲ ಇಲ್ಲ. ಎಷ್ಟೇ ಆಸ್ಪತ್ರೆ ತೋರಿಸಿದ್ದಾರೆ, ಎಷ್ಟೇ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಎಷ್ಟೇ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಎಷ್ಟೇ ದೇವಸ್ಥಾನ ಸುತ್ತಾಡ್ತಾ ಇದ್ದಾರೆ, ಯಾವುದೂ ಫಲ ಸಿಗ್ತಿಲ್ಲ. ಏನೇ ಪ್ರಯತ್ನ ಮಾಡಿದರೂ ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ ಹೇಳೋ ಆಶಾಭಾವನೆಯಿಂದ ಅವರು ಬದುಕ್ತಿದ್ದಾರೆ. ಅಂದರೆ ದಂಪತಿಯಲ್ಲಿ ಎಷ್ಟೋ ಸಂಸಾರ ಹಾಳಾಗಿದೆ ಈ ಸಂತಾನದಲ್ಲಿ. ಸಂತಾನ ಇಲ್ಲದ ಒಂದು ಕಾರಣಕ್ಕೆ ಎಷ್ಟೋ ದಾಂಪತ್ಯ ಜೀವನನೂ ಬಿರುಕಾಗಿದೆ, ಸಂತಾನ ಇಲ್ಲದೆ ಎಷ್ಟೋ ಜೀವನ ಹಾಳಾಗಿದೆ. ಆಯಿತಾ? ಯಾಕಂದ್ರೆ ದಂಪತಿ ದಂಪತಿಯಲ್ಲಿ ಏನು ತೊಂದರೆ ಇಲ್ಲ, ಗಂಡ ಹೆಂಡತಿಯಲ್ಲಿ ಏನು ತೊಂದರೆ ಇಲ್ಲ, ದೋಷಗಳಿಲ್ಲ, ಆದರೂ ಸಹ ಅವು ಸಂತಾನ ಇಲ್ಲ. ಎಷ್ಟೇ ಆಸ್ಪತ್ರೆ ತೋರಿಸ್ತಾ ಇದ್ದಾರೆ, ಸಂತಾನ ಇಲ್ಲ, ಫಲ ಸಿಗ್ತಾ ಇಲ್ಲ. ಏನೇ ಪ್ರಯತ್ನ ಮಾಡಿದರೂ ಫಲ ಸಿಗ್ತಾ ಇಲ್ಲ. ಕಾರಣ ಏನು ಏನಿರ್ಬೋದು guruji ಅಂತೇಳಿ ನಿಮ್ಗೆ ಇಬ್ಬರು ಮೂರು ಹೇಳಿದ್ದಾರೆ. ಕಾರಣ ಇಷ್ಟೇ ಇರುತ್ತೆ. ಯಾಕಂತಂದರೆ ಇಬ್ಬರು ಜಾತಕದಲ್ಲಿ ಕೆಲವು ದೋಷಗಳಿರುತ್ತೆ. ಇರು ಜ ಇಬ್ಬರು ಜಾತಕದಲ್ಲಿ ಸಾಳುಗಳು ಕೂಡ ಕೂಡಿರೋದಿಲ್ಲ. ಇಲ್ಲ ಇಬ್ಬರು ಜಾತಕದಲ್ಲಿ ಒಬ್ಬರಿಗೆ ಕುಜ ದೋಷ ಇರ್ಬೋದು, ಇಲ್ಲ ಒಬ್ರಿಗೆ ಸರ್ಪದೋಷ ಇರ್ಬೋದು. ಸರ್ಪದೋಷ ಇದ್ದವರಿಗೆ ಮಕ್ಕಳ ಸಂತಾನ ರೂಪದಲ್ಲಿ ಬಹಳ ಕಮ್ಮಿ ಇರುತ್ತೆ ಫಲ.
ಈ ರೂಪದಲ್ಲಿ ಸಂಪೂರ್ಣವಾಗಿ ಫಲದಲ್ಲಿ ವಿಫಲ ರೂಪದಲ್ಲಿ ಆಗ್ತಾ ಹೋಗುತ್ತೆ. ಆ ಕಾರಣದಿಂದಾಗಿ ಸಮಸ್ಯೆಗಳು ಎದುರಾಗ್ತಾ ಹೋಗುತ್ತೆ. ನೀವು ಎಷ್ಟೇ ಪ್ರಯತ್ನ ಮಾಡೋದು ಆಗೋದಿಲ್ಲ. ಆ ಆ ಕಾರಣದಿಂದಾಗಿ ಈ ವಿಚಾರ ತಿಳಿಸೋದಕ್ಕೆ ಬಂದಿದ್ದೇನೆ, ಆಯಿತಾ. ಈಗ ನಿಮ್ಮ ವಿಚಾರದಲ್ಲಿ ಈಗ ಇಷ್ಟ ಈಗ ಹೆಚ್ಚು ಕಮ್ಮಿ ಒಂದು ಎರಡು ಎರಡು ವರ್ಷ ಎರಡು ಮೂರು ವರ್ಷದಿಂದ ನಮ್ಮ ಒಬ್ಬರು ಕಸ್ಟಮರು ಸಂತಾನ ಫ ಸಂತಾನ ಇಲ್ಲ ಗುರುಗಳೇ, ಫಲನ ಸಿಗ್ತಾ ಇಲ್ಲ, ಏನು ಮಾಡಬೇಕು, ಎಷ್ಟೇ ಆಸ್ಪತ್ರೆ ತೋರಿಸ್ತದೆ, ಟ್ರೀಟ್ಮೆಂಟ್ ತೊಗೊಂಡ್ರೆ ಒಟ್ಟು ನಿಮ್ಗೆ ಏನೂ ಲಾಭನೇ ಇಲ್ಲ, ಬರೀ ಲುಕ್ಷಣ ಆಗ್ತದೆ, ನಷ್ಟ ಆಗ್ತಾಯಿದೆ, ದುಡ್ಡು ಕಾಸಲ್ಲಿ ತೊಂದರೆ ಆಗ್ತದೆ, ಇಬ್ಬರು ಗಂಡ ಹೆಂಡತಿ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಕೂಡ ಆಗ್ತಾಯಿಲ್ಲ. ಕಾರಣ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಏನೇ ಸಮಸ್ಯೆಗಳಿದ್ದರೂ ಜಾತಕ ಒಂದು ಸಲ ಪರಿಶೀಲಿಸಿ ಕರೆಕ್ಟಾಗಿ. ಪ್ರೆಸೆಂಟ್ ಜಾತಕ ಏನಿದೆ, ನೀವಿಬ್ಬರು ಜಾತಕ ಏನಿದೆ, ಗಂಡ ಹೆಂಡತಿ ಜಾತಕ ಪರಿಶೀಲಿಸಿ, ಕರೆಕ್ಟಾಗಿ ಪರಿಶೀಲಿಸಿ. ಅದಕ್ಕೊಂದು ಕೆಲವು ಪೂಜಾ ವಿಧಾನಗಳಿಂದಾಗಲಿ, ಇಲ್ಲಿ ದೋಷ ಮುಕ್ತ ರೂಪದಲ್ಲಾಗಲಿ, ಅದು ಫಲ ರೂಪದಲ್ಲಿ ಸಿಗುವಂಥ ಯೋಗ ಬರುತ್ತೆ. ಈ ಫಲ ನಿಮಗೆ ಖಂಡಿತ ದಕ್ಕೇ ದಕ್ಕುತ್ತೆ. ಸ್ವಲ್ಪ ತಾಳ್ಮೆಯಿಂದ ವಿಚಾರ ಮಾಡಿ ಮುಂದುವರಿರಿ. ಯಾಕಂದ್ರೆ ಈ ಕಾಲದಲ್ಲಿ ಯಾರು ನಂಬೋದಿಲ್ಲ ಸುಲಭವಾಗಿ. ಸಂತಾನದಲ್ಲಿ ಆ ಆಸ್ಪತ್ರೆ ಹೋಗೋದು ನಡೆಯುತ್ತೆ, ಅದು ಹೋಗೋದು ನಡೆಯುತ್ತೆ ಅಂತ ಈ ಥರ ಒಂದು ಮೆಂಟಾಲಿಟಿ ಇರೋ ಜನರು ಭಾಳ ಇದ್ದಾರೆ. ಅದನ್ನೂ ಇರಲಿ, ಯಾಕೆ ಆಸ್ಪತ್ರೆ ಬಿಟ್ಟು ಯಾರೂ ಇಲ್ಲ, ಮೆಡಿಕಲೇ ಫಸ್ಟು, ಮೆಡಿಕಲ್ ಇಂದನೇ ಆಗುತ್ತೆ ಎಲ್ಲನೂ. ಆದರೆ ಮೆಡಿಕಲ್ ಸ್ವಲ್ಪ ದೈವ ಒಂದು ಶಕ್ತಿನೇ ಇರಲಿ, ಆಯಿತಾ. ಜಾತಕಕ್ಕಿಂತ ದೊಡ್ಡದು ಯಾವುದಿಲ್ಲ. ಯಾಕಂದ್ರೆ ನಮ್ಮ ಹಣೆ ಬರನೇ ಜಾತಕ. ನಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಜಾತಕ ಇದೇ ಇರುತ್ತೆ. ಆ ಜಾತಕದಲ್ಲಿ ಏನಿರುತ್ತೆ ನಮ್ಮ ಹಣೆ ಬರ ಅದೇ ಇರುತ್ತೆ. ಹಂಗಾಗಿ ಜಾತಕ ಮೊದಲು ಪರಿಶೀಲಿಸಿ, ಅದೆಲ್ಲ ಆಗುತ್ತೆ. ಅದಕ್ಕೂ ಪರಿಹಾರ ತಿಳಿಸ್ತೇನೆ ಸದ್ಯದ ಮಟ್ಟಿಗೆ. ಆ ಪರಿಹಾರ ಯಾವ ಥರ ಸಣ್ಣ ಪ್ರಮಾಣದಲ್ಲೇ ತಿಳಿಸುತ್ತೇನೆ ಸದ್ಯದ ಮಟ್ಟಿಗೆ. ಅದು ಪ್ರಯೋಗ ಮಾಡಿ ಫಲ ಸಿಕ್ಕೇ ಸಿಗುತ್ತೆ. ಯಾವ ಥರ ನಿಮ್ಮ ಮನೆ ಅಕ್ಕಪಕ್ಕ ಅಮ್ಮನವ್ರ ದೇವಸ್ಥಾನ ಇದ್ದೇ ಇರುತ್ತೆ. ಆ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಬೆಳಗಿನ ಜಾವ, ಪ್ರತಿದಿನ ಬೆಳಗಿನ ಜಾವ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ, ತುಪ್ಪದ ದೀಪ ಅಂದರೆ ಲಿಂಬೆಹಣ್ಣು ದೀಪ ಹಚ್ಚಿ ಬನ್ನಿ. ಇಪ್ಪತ್ತೊಂದು ದಿನ ಮಾಡಿ ಈ ಥರ. ಎಲ್ಲ ರೀತಿ ನಿಮಗೆ ಕಷ್ಟ, ನಷ್ಟ, ಕಿರಿಕಿರಿ ಮತ್ತು ಸಂತಾನದಲ್ಲಿ ತೊಂದರೆಗಳು, ಕಿ ಯಾವುದೇ ಸಮಸ್ಯೆಗಳಿದ್ರೂ ಸಂಪೂರ್ಣವಾಗಿ ನಿಮಗೆ ನಿವಾರಣೆ ಆಗುವಂಥ ಯೋಗ ಬರ್ತಾ ಹೋಗುತ್ತೆ. ಮತ್ತು ಅದ್ರ ಜೊತೆಗೆ ಆಸ್ಪತ್ರೆ ಸ್ವಲ್ಪ ಇರಲಿ, ಆಸ್ಪತ್ರೆ ವಿಚಾರನೂ ಸ್ವಲ್ಪ ಆಸ್ಪತ್ರೆ ತೋರಿಸಿ, ಚೆನ್ನಾಗಿ ಒಳ್ಳೆ ಆಸ್ಪತ್ರೆ ತೋರಿಸಿ, ಆ ಜೊತೆಗೆ ಇದು ಸ್ವಲ್ಪ ಪ್ರಯತ್ನ ಮಾಡಿ, ಖಂಡಿತ ಫಲ ಸಿಗುತ್ತೆ. ಆ ಫಲದಿಂದ ನಿಮ್ಗೆ ಗ್ಯಾರಂಟಿ ಮಕ್ಕಳು ಭಾಗ್ಯ, ಸಂತಾನ ಫಲ ಸಿಕ್ಕೇ ಸಿಗುತ್ತೆ, ಒಳ್ಳೆಯದಾಗುತ್ತೆ. ಅದು ಮೀರಿ ನಿಮ್ಮ ಜೀವನದಲ್ಲಿ ಏನೋ ನಿಮಗೆ ಫಲ ಸಿಕ್ಕಿಲ್ಲ ಗುರುಗಳೇ, ಏನೇ ಪ್ರಯತ್ನ ಮಾಡಿ ಆಗ್ತಾ ಇಲ್ಲ ಅಂತಂದರೆ ನಿಮ್ಮ ಒಂದು ಜಾತಕವನ್ನು ಒಂದು ಸಲ ಗಂಡ ಹೆಂಡತಿ ಜಾತಕವನ್ನು ಪರಿಶೀಲಿಸಿ, ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ, ನಿಮ್ಮ ಏನೇ ವಿಚಾರಗಳಿದ್ದರೂ ನಮ್ಮ ಸಂಪರ್ಕಿಸಿ, ಎಲ್ಲ ರೀತಿ ಪರಿಹಾರ ಸಿಗುತ್ತೆ, ಒಳ್ಳೆಯದಾಗುತ್ತೆ. ಹೆದರುವಂಥ ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆ ಇದೆ ಅಂತೇಳಿ ತಲೆ ಮೇಲೆ ಕೈ ಹಿಡ್ಕೊಂಡು ಕುಂದಿರೋದಕ್ಕಿಂತ ಅದಕ್ಕೆ ಪರಿಹಾರ ಯಾವ ಥರ ಇದೆ ಅಂತ ಮುಂದುವರಿ. ಯಾಕಂತಂದರೆ ಆ ಅದು ನೀವು ಏನು ಮುಂದೆ ಒರಿತಾ ಹೋಗ್ತೀರ ಆ ದಾರಿ, ನೀವು ಮುಂದೆ ಬರುವಂಥ ದಾರಿ ಒಳ್ಳೆ ಸುಖಮಯ ಜೀವನ ಆಗುವಂಥ ಒಂದು ನಾಂದಿ ಆಗುತ್ತಂತ ಹೇಳ್ತಾ ಇದ್ದೀನಿ, ಆಯಿತಾ. ಅಷ್ಟು ಮಾಡಿ ಸಂತಾನ ಫಲ ಸಿಕ್ಕೇ ಸಿಗುತ್ತೆ, ಒಳ್ಳೇದಾಗೇ ಆಗುತ್ತೆ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನಮಗೊಂದು ಸಂಪರ್ಕಿಸಿ. ಸರ್ವಜನ ಸುಖನೋ ಭವಂತು. ಒಳ್ಳೇದಾಗಲಿ ವೀಕ್ಷಕರೇ.